ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಇವತ್ತಿನ ವಿಡಿಯೋ ನಾನು ಕುಕ್ಕೆ ಸುಬ್ರಹ್ಮಣ್ಯದಿಂದ ಮಾಡ್ತಾಯಿದ್ದೀನಿ. ನಾವು ಇಳ್ಕೊಂಡಿರೋ ಹೋಟೆಲ್ ಬಾಲ್ಕನಿಯಿಂದನೇ ಡೈರೆಕ್ಟಾಗಿ ದೇವಸ್ಥಾನ ಕಾಣಿಸುತ್ತೆ. ಸೊ ಇವತ್ತು ಕುಕ್ಕೆನಲ್ಲಿ ಏನು ಮಾಡ್ತೀವಿ, ಇಡೀ ದಿನ ವೀಡಿಯೋನಲ್ಲಿ ಏನೇನಿರುತ್ತೆ ಅಂತ ಮುಂದೆ ವೀಡಿಯೋನಲ್ಲಿ ಹೋಗ್ತಾ ನೋಡೋಣ. ಹಾಗಾಗಿ ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ, ಸರಿನಾ? ಏನು ಸಡನ್ನಾಗಿ ಕುಕ್ಕೆಗೆ ಹೋಗ್ಬಿಟ್ಟಿದ್ದೀವಿ ಅಂತ ಅಂದ್ಕೊಂಡ್ರ, ಮಗುಗೆ ಅನ್ನಪ್ರಾಶನ ಮಾಡಿಸ್ಬೇಕಿತ್ತಲ್ವ ಹೊರನಾಡಲ್ಲಿ. ಹಾಗಾಗಿ ಹೊರನಾಡಿಗೆ ಡೈರೆಕ್ಟಾಗಿ ಹೋಗೋಕ್ಕೆ ಬದಲು ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡಿಕೊಂಡು ಹಾಗೆ ಧರ್ಮಸ್ಥಳದಲ್ಲೂ ದರ್ಶನ ಮಾಡಿಕೊಂಡು ಅದಾದಮೇಲೆ ಹೊರನಾಡಿಗೆ ಹೋಗೋಣ ಅಂತ ಹೇಳಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ನಾವು ಉಳ್ಕೊಂಡಿದ್ದಂಥ ಹೋಟೆಲ್ ಬಾಲ್ಕನಿಯಿಂದನೇ ದೇವಸ್ಥಾನ ಕಾಣಿಸ್ತಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಒಳ್ಳೆ ಫೀಲ್ ಗೊತ್ತಾ, ಅಲ್ಲೇ ದೇವ್ರ ದೇವ್ರ ಪಕ್ಕದಲ್ಲೇ ಮಲ್ಕೊಂಡಿದ್ದೀವೇನೋ ಅನ್ನೋ ಒಂದು ಫೀಲು. ಇಷ್ಟು ದಿನ ಯಾವತ್ತೂ ದೇವಸ್ಥಾನದ ಮಗ್ಲಲ್ಲೇ ರೂಮ್ ಮಾಡಿದ್ದಿಲ್ಲ. ಅಂದರೆ ಈ ವ್ಯಾಸ ಮಂದಿರಲ್ಲಿ ಮುಂಚೆ ಒಂದ್ಸಲಿ ಹೋದಾಗಲೂ ಅಲ್ಲೇ ಉಳ್ಕೊಂಡಿದ್ವಿ, ಚೆನ್ನಾಗಿತ್ತು ಹೋಟೆಲ್, ಡೀಸೆಂಟ್ ಆಗಿತ್ತು. ಮತ್ತು ಇನ್ನೊಂದು ಏನಂತಂದರೆ ಬೆಳಗ್ಗೆ ಬೇಗ ಎದ್ದು ನಡ್ಕೊಂಡು ಹೋಗ್ಬಿಡ್ಬೋದು, ಮತ್ತು ಕಾರ್ ತೊಗೊಂಡು ಅಲ್ಲೆಲ್ಲೋ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬರೋದು ಅದೆಲ್ಲ ಏನೂ ಇಲ್ಲ. ದೇವಸ್ಥಾನದ ಪಕ್ಕದಲ್ಲೇ ಇರೋದ್ರಿಂದ ಬೆಳಗ್ಗೆ ಎದ್ದು ರೆಡಿಯಾಗಿ ರೆಡಿಯಾಗಿ ಹಾಗೆ ದೇವ್ರು ನೋಡ್ಕೊಂಡು ಬಂದ್ಬಿಡ್ಬೋದು, ಅಷ್ಟು ಹತ್ತಿರದಲ್ಲಿದೆ. ಹಾಗಾಗಿ ವ್ಯಾಸ ಮಂದಿರ ಅನ್ನೋ ಹೋಟೆಲ್ನೇ ನಾವು ಈ ಸಲಿನೂ ಬುಕ್ ಮಾಡಿದ್ದು. ನಾವೆಲ್ಲ ಬೇಗ ಎದ್ದು ರೆಡಿಯಾಗಿ ಈಗ ಆಲ್ಮೋಸ್ಟ್ ಏಳು ಮುಕ್ಕಾಲಾಗಿತ್ತು, ದೇವ್ರ ದರ್ಶನ ಮಾಡೋಣ ಅಂತ ಹೊರಟಿದ್ವಿ. ನಮ್ಮ ರೂಮಿಂದ ದೇವಸ್ಥಾನಕ್ಕೆ ಹೋಗೋ ದಾರಿನಲ್ಲಿ ಅಲ್ಲಿ ಈ ಥರ ಎಲ್ಲ ವಿಗ್ರಹಗಳು, ದೊಡ್ಡ ದೊಡ್ಡ ವಿಗ್ರಹಗಳನ್ನ ಇಟ್ಕೊಂಡು ಮಾಡ್ತಾಯಿದ್ರು. ರಾಮನ ಸ್ಟ್ಯಾಚ್ಯೂ ನೋಡಿ ನಂಗೆ ತುಂಬ ಖುಷಿ ಆಯಿತು, ತುಂಬಾ ಚೆನ್ನಾಗಿತ್ತು. ಸರಿ, ದೇವ್ರ ದರ್ಶನ ಮುಗಿಸ್ಕೊಂಡು ಬಂದು ನೋಡೋಣ ಅಂತ ಹೇಳಿ ಹೋಗಿದ್ವಿ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು, ಬೇಗನೂ ಆಯಿತು. ಸ್ವಲ್ಪ ಬೇಗ ಹೋಗಿದ್ವಲ್ಲ, ರಶ್ ಅಷ್ಟಿರಲಿಲ್ಲ. ಸಾಮಾನ್ಯವಾಗೂ ನಾವು ಹೋಗಿದ್ದಾಗ ಅಷ್ಟೇನು ರಶ್ ಇರಲಿಲ್ಲ, ಬೇಗ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸಿ ಪ್ರಸಾದ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೋಬೇಕಲ್ವ, ಸೊ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡಿದ್ವಿ. ಮತ್ತೊಂದು ಏನಂದರೆ ದೇವಸ್ಥಾನದ ಒಳಗಡೆ ವೀಡಿಯೋ ಶೂಟ್ ಎಲ್ಲ ಮಾಡೋಕ್ಕಾಗಲ್ಲ. ಅದೂ ಅಲ್ಲದೆ ದೇವಸ್ಥಾನಕ್ಕೆ ಅಂತ ಹೋದಾಗ ಅಲ್ಲೂ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಳ್ಳೋದು ಒಂಥರ, ನಾವು ಹಿಡ್ಕೊಂಡು ನಿಂತ್ಕೊಳ್ಳೋಕೆ ರೆಡಿ ಇದ್ದರೂ ಅಲ್ಲಿ ಶೂಟ್ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ವೀಡಿಯೋಸ್ ಎಲ್ಲ ಏನೂ ಇಲ್ಲ, ದೇವ್ರ ದರ್ಶನ ಮಾಡಿಸ್ ಮಾಡ್ಕೊಂಡು ಬಂದಮೇಲೆ ತೆಗೆದಂಥ ವೀಡಿಯೋ ಕ್ಲಿಪ್ಪಿಂಗ್ಸ್ ನೀವು ನೋಡಿದ್ದೀಗ. ನಮ್ಮ ಗುಂಡಣ್ಣನ ಇದೇ ಫಸ್ಟ್ ಟೈಮ್ ಕುಕ್ಕೆ ಸುಬ್ರಹ್ಮಣ್ಯ ಕರ್ಕೊಂಡು ಬರ್ತಾ ಇರೋದು. ಎಲ್ಲ ಪುಣ್ಯಕ್ಷೇತ್ರಕ್ಕೂ ಮೊದಲನೇ ಸಲ ಕರ್ಕೊಂಡು ಹೋಗ್ತಾ ಇರೋದು. ಅನ್ನಪ್ರಾಶನ ಟೈಮಲ್ಲಿ ನಾ ಸಮನ್ವಿಗೂ ಹೀಗೆ ಮಾಡಿದ್ದು, ಎಲ್ಲ ಕುಕ್ಕೆ, ಧರ್ಮಸ್ಥಳ, ಹೊರನಾಡು, ಶೃಂಗೇರಿಗೆ ಹೋಗಿರಲಿಲ್ಲ, ಅಕ್ಷರಾಭ್ಯಾಸ ಕರ್ಕೊಂಡು ಹೋಗಿದ್ದೆ. ಅದು ಬಿಟ್ಟರೆ ಈ ಥರ ಎಲ್ಲ ಕಡೆನೂ ಹೋಗಿ ಅದಾದಮೇಲೆ ಅವಳು ಅನ್ನಪ್ರಾಶನ ಮುಗಿಸ್ಕೊಂಡು ಬಂದಿದ್ದು. ಗುಂಡಣ್ಣ ಮಲ್ಕೊಂಬಿಟ್ಟಿದ್ದಾನೆ, ಅವನ್ನ ಎತ್ಕೊಂಡು ಅಲ್ಲೇ ಮ ದೇವಸ್ಥಾನದಲ್ಲೇ ಮಲ್ಕೊಂಬಿಟ್ಟ. ಬೆಳಗ್ಗೆ ಬೇಗ ಎದ್ದಿದ್ನಲ್ವ, ಆರೂವರೆಗೆಲ್ಲ ಎದ್ಬಿಟ್ಟಿದ್ದ. ನಾವೆಲ್ಲ ಎದ್ದರೆ ಅವನು ಮಲ್ಗೆ ಎದ್ದೇ ಬಿಡ್ತಾನೆ. ಅವನು ಎಲ್ಲ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗಿದ್ದು. ದೇವ್ರ ದರ್ಶನ ಆಗ್ತಿದ್ದಂಗೆ ಸ್ವಲ್ಪ ಕಿರಿಕಿರಿ ಮಾಡ್ದ. ಹಾಲು ಕೊಟ್ಟು ಮಲಗಿಸಿದ ತಕ್ಷಣ ಮಲ್ಕೊಂಡೇ ಬಿಟ್ಟ. ಇಲ್ಲಿ ದೇವಸ್ಥಾನದ ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ಮಾತಾಡೋಣ ಅಂತ ಹೇಳಿ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಆದರೆ ಅಲ್ಲಿ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನಾಯ್ಸ್ ತುಂಬಾ ಜಾಸ್ತಿ ಇತ್ತು. ಹಾಗಾಗಿ ಅದನ್ನು ಮ್ಯೂಟ್ ಮಾಡಿನೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು, ಪೀಸ್ಫುಲ್ ಆಗಿತ್ತು. ಅಷ್ಟು ರಶ್ ಇಲ್ದಿರೋ ಕಾರಣ ಆರಾಮಾಗಿ ದೇವ್ರನ್ನ ನೋಡ್ಕೊಂಡು ಬಂದ್ವಿ. ಈಗ ಒಂದ್ಸಲಿ ಇಲ್ಲಿದು ರೂಮ್ಸ್ ಎಲ್ಲ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಇದು ನಮ್ಮಮ್ಮ ಅಪ್ಪಾಜಿ ಇದ್ದಂಥ ರೂಮು. ನಮ್ಮ ರೂಮು ಸ್ವಲ್ಪ ಮೆಸ್ಸಿ ಆಗಿತ್ತು. ಮಗುದ ಬಟ್ಟೆ ನಾವು ಕೆಳಗೆ ಹಾಕೊಂಬಿಟ್ಟಿದ್ವಿ, ಬೆಡ್ಡೆಲ್ಲನೂ ಒಟ್ಟಿಗೆ ಮಲ್ಕೊಳ್ಬೇಕಲ್ವ, ಮೂರು ಜನ ಅಲ್ಲಿ ಬೆಡ್ ಆಗಲ್ಲ ಅಂತ ಹೇಳಿ ಎಕ್ಸ್ಟ್ರಾ ಬೆಡ್ ಕೊಟ್ಟಿರ್ತಾರೆ. ಪ್ರತಿಯೊಂದು ರೂಮಲ್ಲೂ ಎಕ್ಸ್ಟ್ರಾ ಬೆಡ್ಡು, ಒಂದು ದಿಂಬು ಎಲ್ಲ ಕೊಟ್ಟಿರ್ತಾರೆ. ಹಾಗಾಗಿ ಕೆಳಗೆ ಹಾಕೊಂಬಿಟ್ಟಿದ್ವಿ. ಹಾಗಾಗಿ ನನ್ನ ನಮ್ಮ ಅಪ್ಪಾಜಿ ಅಮ್ಮ ಉಳ್ಕೊಂಡಿದ್ದು ರೂಮ್ ತೋರಿಸ್ತಾ ಇದ್ದೀನಿ. ಎಲ್ಲ ಒಂದೇ ಸೇಮ್ ಇದೇ ಥರನೇ ಇರುತ್ತೆ. ಪ್ರಿಟಿ ಡೀಸೆಂಟ್ ಇದು. ಒಂದು ದಿನಕ್ಕೆ ಎರಡು ಸಾವಿರದ ಐನೂರೇನೋ ಚಾರ್ಜ್ ಮಾಡ್ತಾರೆ. With A C A C ರೂಮ್ಸ್ಗೆ ಎರಡು ಸಾವಿರದ ಐನೂರು. ನಾನ್ ಎ ಸಿ ರೂಮ್ಸ್ ಇರೋದಿಲ್ಲ ಇಲ್ಲಿ. ಹಾಗಾಗಿ ಎರಡು ಸಾವಿರದ ಐನೂರು. ಏನಕ್ಕೆ ನಾವು ಇದನ್ನು ಪ್ರಿಫರ್ ಮಾಡಿದ್ರಿ ಅಂದರೆ ಅದೇ ಹತ್ತಿರ ಇದೆ ದೇವಸ್ಥಾನಕ್ಕೆ ಅಂತ ಹೇಳಿ. ಆರ್ ಎನ್ ಎಸ್ ಎಲ್ಲ ಕೂಡ ಇದೆ ಕುಕ್ಕೆನಲ್ಲಿ. ಈಗ ಒಂದು ಸ್ವಲ್ಪ ಕುಮಾರಧಾರ ನದಿ ಇದೆಯಲ್ಲ, ಅದರ ಪಕ್ಕದಲ್ಲೇ ಇದೆ ಆರ್ ಎನ್ ಎಸ್ ಹೋಟೆಲು. ಬೇಕಿದ್ದರೆ ಅಲ್ಲಿ ಕೂಡ ಉಳ್ಕೊಳ್ಬೋದು. ಅಲ್ಲೂ ಹೆಚ್ಚು ಕಮ್ಮಿ ಎರಡೂವರೆ ಇಂದಾನೇ ಶುರುವಾಗುತ್ತೆ ಇದು ರೇಟ್ಸ್ ಎಲ್ಲ, ರೂಮ್ ರೇಟ್ಸು. ಬಟ್ ಏನಂತಂದರೆ ನಾನು ಅಲ್ಲಿಂದ ಮತ್ತೆ ಕಾರ್ ತೊಗೊಂಡು ಇಲ್ಲಿವರೆಗೂ ಬರಬೇಕಲ್ಲ ಅಂತ ಒಂದು ಮೈಂಡ್ಸೆಟ್ ನಂತರ ಇತ್ತು ಅಂತಂದರೆ ನಿಮಗೆ ದೇವಸ್ಥಾನದ ಪಕ್ಕದಲ್ಲೇ ಬೇಕು ಅಂತಂದರೆ ವ್ಯಾಸ ಮಂದಿರನ ನೀವು ಚೂಸ್ ಮಾಡ್ಬೋದು. ಈಗ ರಜೆ ಬಂತಲ್ವ, ಸುಮಾರು ಜನ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ ಮಕ್ಳಿಗೆ ರಜೆ ಬಂದಾಗ ಕುಕ್ಕೆ ಅಥವಾ ಧರ್ಮಸ್ಥಳ. ಸೊ ಈ ವಿಷಯ ನಿಮಗೆ ಸ್ವಲ್ಪ ಉಪಯೋಗ ಆಗ್ಬೋದೇನೋ ಅಂತ ಸ್ವಲ್ಪ ಡೀಟೇಲಾಗಿ ರೂಮ್ಗಳ ರೇಟ್ಸಿಂದ ಹಿಡಿದು ಎಲ್ಲ ಹೇಳ್ತಾ ಇದ್ದೀನಿ ಅಷ್ಟೇ. ಬೆಳಿಗ್ಗೆ ಬೇಗನೆ ದರ್ಶನ ಆಯ್ತಲ್ಲ, ಹಾಗಾಗಿ ಸರಿ ಧರ್ಮಸ್ಥಳದ ಕಡೆ ಹೊರಟ್ಬಿಡೋಣ ಅಂತ ಹೇಳಿ ರೂಮ್ ಚೆಕ್ಔಟ್ ಮಾಡಿ ಈಗ ಹೊರಡ್ತಾ ಇದ್ದೀವಿ. ನಾವು ಇಲ್ಲಿಂದ ಬೆಂಗಳೂರಿಂದ ಹೊರಟಾಗ ಮಳೆ ವಾತಾವರಣ ಇತ್ತು. ನಾವು ಅಲ್ಲೂ ಎಲ್ಲೋ ಮಳೆ ಇರತ್ತೇನೋ ಅಂತ ಅಂದ್ಕೊಂಡ್ವಿ, ಏನೂ ಇರಲಿಲ್ಲ, ಫುಲ್ ಬಿಸಿಲಿತ್ತು. ಸೆಕೆ ಅಂತೂ ತಡೆಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು ಬಿ ಧರ್ಮಸ್ಥಳ ಮತ್ತು ಕುಕ್ಕೆನಲ್ಲಿ. ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಮುಂಚೆ ಆನ್ the way ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತಿಂಡಿಗೆಲ್ಲ ಬೆಸ್ಟು ಧರ್ಮ ಅಂದರೆ ಕುಕ್ಕೆನಲ್ಲಿ ಆರ್ ಎನ್ ಎಸ್ ತುಂಬ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ. ಅದು ಬಿಟ್ಟರೆ ಆರ್ ಎನ್ ಎಸ್ ಪಕ್ಕದಲ್ಲಿ ಆದಿತ್ಯ ನೆಸ್ಟ್ ಅಂತ ಇದೆ. ಈ ಸಲ ತಿಂದಿಲ್ಲ ಅಲ್ಲಿ, ಹೋದ ಸಲ ಲೇಟಾಗಿ ಹೋಗಿತ್ತು ಅಂತ ಅಲ್ಲಿ ಹೋಗಿ ನಾವು ತಿಂಡಿ ತಿಂದಿದ್ವಿ. ಸೊ ತಿಂಡಿ ಎಲ್ಲ ನಿಮಗೆ ನೀಟಾಗಿ ಚೆನ್ನಾಗಿರೋದು ಬೇಕು ಅಂತಂದರೆ ನಾವು ಪ್ರಿಫರ್ ಮಾಡಿದ್ದು ಆರ್ ಎನ್ ಎಸ್ ಹೋಟೆಲಲ್ಲಿ. ನನಗೇನು ಆಸೆ ಇತ್ತು ಅಂತಂದರೆ ಕುಮಾರಧಾರ ನದಿಗೆ ಹೋಗಿ ಸ್ನಾನ ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಆದರೆ ಪುಟ್ಟ ಮಗು ಎಲ್ಲ ಇಟ್ಕೊಂಡು ಹೋಗಿ ಅವನ್ನೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಬಿಟ್ಟು ಹೋಗೋಕ್ಕೂ ಆಗಲ್ಲ.
ಮತ್ತು ನದಿ ಸ್ನಾನ ಇವಾಗ ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆಲ್ಲ ಲೇಟ್ ಆಗುತ್ತೆ ಮತ್ತು ಮಾಡೋಕ್ಕೂ ಕಷ್ಟ ಆಗುತ್ತೆ. ಮುಂದಿನ ಸಲ ಬಂದಾಗ ನೋಡೋಣ ಅಂತ ಹೇಳಿ ಈಗ ಜಸ್ಟ್ ಕುಮಾರಧಾರ ನದಿ ನೋಡಿಕೊಂಡು ಇಲ್ಲಿಂದ ನಾವು ಧರ್ಮಸ್ಥಳದ ಕಡೆಗೆ ಹೊರಟ್ವಿ. ನೀರೇನು ಅಷ್ಟಿಲ್ಲ, ನಾವೀಗ ಹೋಗಿರೋದು ಏಪ್ರಿಲ್ ಶುರುನಲ್ಲಿ ಹೋಗಿದ್ವಿ, ಅಷ್ಟೇನು ನೀರಿರಲಿಲ್ಲ, ಕಮ್ಮಿನೇ ಇತ್ತು. ತುಂಬ ಜನ ಆ ಕಡೆ ಎಲ್ಲ ಸ್ನಾನ ಮಾಡ್ತಿರೋದು ನೀವು ನೋಡ್ಬೋದು. ಒಂದು ರೌಂಡ್ ಮಳೆ ಆದರೆ ಏನು ತುಂಬ ಚೆನ್ನಾಗಿರುತ್ತೆ, ನೀರು ಜಾಸ್ತಿ ಬರುತ್ತೆ. ಈ ಸಮಯದಲ್ಲಿ ಸ್ವಲ್ಪ ನೀರು ಕಮ್ಮಿನೇ ಇರುತ್ತೆ. ಸೊ ನಾವೀಗ ಹೊರಡ್ತಾ ಇದ್ದೀವಿ ಟುವರ್ಡ್ಸ್ ಧರ್ಮಸ್ಥಳ. ಧರ್ಮಸ್ಥಳ ಅಂತೂ ಇಷ್ಟು ಖಾಲಿ ಇದ್ದಿದ್ದು ನಾನು ಈಗಲೇ ನೋಡ್ತಾ ಇರೋದು. ನಾನು ಯಾವಾಗ ಧರ್ಮಸ್ಥಳಕ್ಕೆ ಹೋದಾಗ್ಲೂ ಸಿಕ್ಕಾಪಟ್ಟೆ ಜನ ಜನ ಜಿಗಿ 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 ಅಂತಿರೋರು. ಈ ಸಲ ಹೇಳಬೇಕಂದ್ರೆ ತುಂಬಾ ಕಮ್ಮಿ ರಶ್ ಇತ್ತು. ಅದು ಹೋದ ತಕ್ಷಣವೂ ದರ್ಶನ ಆಗಲಿಲ್ಲ, ಅದೇನೋ ಮಹಾಮಂಗಳಾರತಿಗೋ ಏನೋ ರೆಡಿ ಮಾಡ್ತಾಯಿದ್ರು, ಹಾಗಾಗಿ ದರ್ಶನನೂ ನಿಲ್ಲಿಸ್ಬಿಟ್ಟಿದ್ರು ಒಂದು ಸ್ವಲ್ಪ ಹೊತ್ತು. ಹಾಗಾಗಿ ನಾವು ಕಾಯ್ತಾ ಇದ್ದೀವಿ. ಆದರೆ ಮಾತ್ರ ಎಂಥ ಬಿಸಿಲು ಗೊತ್ತಾ, ಕಾಲೆಲ್ಲ ಬೊಬ್ಬೆ ಬಂದ್ಬಿಡುತ್ತೆ. ಅಲ್ಲಿಂದ ನಡ್ಕೊಂಡು ಬರಬೇಕಲ್ವ, ಅಂದರೆ ಊಟದ ಹಾಲ್ಗೆ, ಅಂದರೆ ದೇವ್ರ ದರ್ಶನ ಮುಗಿಸ್ಕೊಂಡು ಊಟದ ಹಾಲಿಗೆ ನಾವು ಹೋಗ್ಬೇಕಂದ್ರೆ ಅಷ್ಟು ದೂರ ಇದೆ. ನಾನು ಇವಾಗ ತೋರಿಸ್ದೆ ನೋಡಿ, ಇಷ್ಟು ಡಿಸ್ಟೆನ್ಸ್ ನೀವು ನಡ್ಕೊಂಡು ಬರೋಷ್ಟ್ರಲ್ಲಿ ಕಾಲೆಲ್ಲ ಬೊಬ್ಬೆ ಬಂದ್ಬಿಡುತ್ತೆ. ಮತ್ತು ಕಾರ್ ಪಾರ್ಕಿಂಗಲ್ಲಿ ಹಾಕಿ ನಡ್ಕೊಂಡು ಬರೋಕ್ಕಂತೂ ಆಗೋದೇ ಇಲ್ಲ, ಅಷ್ಟು ಬಿಸಿಲಿದೆ. ಅದಕ್ಕೋಸ್ಕರ ಮಗು ಇದೆ ಅಂತ ಹೇಳಿ ಸ್ವಲ್ಪ ಮುಂದೆವರೆಗೂ ಕಾರಲ್ಲಿ ಡ್ರಾಪ್ ಮಾಡಿಸ್ಕೊಂಡು ಅಲ್ಲಿ ಇಳಿದು ಮತ್ತು ಜಾನು ವಾಪಸ್ ಕಾರ್ ಪಾರ್ಕ್ ಮಾಡಿ ಬರೋ ಅಷ್ಟರಲ್ಲಿ ಬಿಸಿಲಲ್ಲಿ ಕಾಲು ಪಾಪ ಬೊಬ್ಬೆನೇ ಬಂದ್ಬಿಟ್ಟಿತ್ತು ಜಾನುಗೆ. ಆದರೆ ವಯಸ್ಸಾದವರು, ಪುಟ್ಟ ಮಕ್ಕಳು ಇದ್ದಾರೆ ಅಂತಂದರೆ ದರ್ಶನಕ್ಕೂ ಅಷ್ಟೇ ಮುಂದೆಯಿಂದಾನೇ ಬೇಗ ಬಿಟ್ಬಿಡ್ತಾರೆ, ಕ್ಯೂ ಅಲ್ಲೆಲ್ಲ ನಿಂತ್ಕೋಬೇಕಾಗಿಲ್ಲ. ಅಂದರೆ ಮೂರು ತಿಂಗಳು, ಆರು ತಿಂಗಳು, ಎಂಟು ತಿಂಗಳು ಮಕ್ಕಳೆಲ್ಲ ಇದ್ದರೆ, ಪುಟ್ಟ ಪುಟ್ಟ ಮಕ್ಕಳಿದ್ರೆ ದರ್ಶನಕ್ಕೆ ಡೈರೆಕ್ಟಾಗಿ ಬಿಟ್ಬಿಡ್ತಾರೆ, ಏನು ಕ್ಯೂನಲ್ಲಿ ನಿಂತ್ಕೊಳ್ಬೇಕಾಗಿಲ್ಲ. ಸರಿ, ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಊಟದ ಹಾಲಿಗೆ ಬಂದಿದ್ದೀವಿ. ಧರ್ಮಸ್ಥಳಕ್ಕೆ ಬಂದು ಯಾವತ್ತೂ ಊಟ ಮಾಡದೆ ಹೋಗಿರೋ ಹಿಸ್ಟ್ರಿನೇ ಇಲ್ಲ ನಮ್ಮದು. ನನಗಂತೂ ಪರ್ಸ್ನಲಿ ಧರ್ಮಸ್ಥಳದ ಊಟ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಧರ್ಮಸ್ಥಳಕ್ಕೆ ಹೋಗಿ ಊಟ ಮಾಡದೆ ಹೋಗೋ ಹಾಗೆ ಇಲ್ಲ. ಈ ದೇವಸ್ಥಾನಗಳ ಟ್ರಿಪ್ ಹೋದರೆ, ಅಂದರೆ ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ಆಗಲಿ, ಹೊರನಾಡು, ಶೃಂಗೇರಿ ಈ ಥರ ಎಲ್ಲೇ ಹೋದ್ರೂ ಊಟಕ್ಕಂತೂ ಯೋಚನೆನೇ ಇರಲ್ಲ, ದೇವಸ್ಥಾನದಲ್ಲಿ ಆಗೋಗುತ್ತೆ ನಮ್ಗಳಿಗೆ. ಈ ಮಕ್ಳುಗಳು ಮಾತ್ರ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಅದು ಅಲ್ಲದೆ ಅಷ್ಟು ಬೇಗ ಅವ್ರಿಗೆ ಊಟ ಮಾಡೋಕ್ಕೆ ಸಹಿತ ಆಗಲ್ವಲ್ಲ, ಸೊ ಸ್ವಲ್ಪ ಕಷ್ಟ. ಸಮನ್ವಿಗೆ ನಾನು ಡಬ್ಬ ತೊಗೊಂಡು ಹೋಗ್ಬಿಟ್ಟಿರ್ತೀನಿ, ಅಲ್ಲ ಅವಳಿಗೆ ಬೇಗ ತಿನ್ನೋಕ್ಕಾಗಲಿಲ್ಲ ಅಂದರೆ ಅದೇ ಊಟನ ಡಬ್ಬದಲ್ಲಿ ಹಾಕ್ಕೊಂಡು ಬಂದು ಆಮೇಲೆ ಅವಳಿಗೆ ಊಟ ಮಾಡಿಸ್ತೀನಿ. ಎಷ್ಟು ನೀಟಾಗಿರುತ್ತೆ ಪ್ರತಿಯೊಂದೂ ಅಂತಂದರೆ ಕಣ್ಣು ಮುಚ್ಕೊಂಡು ಊಟ ಊಟ ಮಾಡ್ಬೋದು. ನಾವು ಹೋಗೋ ಕೆಲವು ಸಲ ರೆಸ್ಟೋರೆಂಟ್ಗಳು ನಾವು ನಂಬೋಕ್ಕಾಗಲ್ಲ, ಇಲ್ಲಂತೂ ಅಷ್ಟು ನೀಟಾಗಿರುತ್ತೆ. ಊಟಕ್ಕೆ ಇಲ್ಲಿ ಇವತ್ತು ನಾ ಅಂದರೆ ನಾವು ಊಟ ಮಾಡಿದ ದಿನ ಬೆಂಡೆಕಾಯಿದು ಪಲ್ಯ, ಕುಂಬಳಕಾಯಿ ಗೊಜ್ಜು, ಅದು ಪ್ರತಿದಿನ ಇರುತ್ತೆ. ಅನ್ನ ಸಾರು, ಅನ್ನ ಹುಳಿ, ಮಜ್ಜಿಗೆ ಅನ್ನ ಇಷ್ಟು ಇರುತ್ತೆ. ಜೊತೆಗೆ ಪಾಯಸ ಕೂಡ ತುಂಬಾ ರುಚಿಯಾಗಿತ್ತು. ನಾವು ತುಂಬ ಪುಟ್ಟವರಿದ್ದಾಗಿಂದ, ಅಂದರೆ ನಮ್ಮ ಸಮನ್ವಿ ಎಷ್ಟಿದ್ದಾಳೋ ಅಷ್ಟು ವಯಸ್ಸಿಂದನೂ ಹೋಗ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ. ಆಗ ಎಷ್ಟೊಂದು ಬದಲಾವಣೆಗಳಿದೆ. ಮೊದಲು ಕೆಳಗೆ ಕುತ್ಕೊಂಡು ಎಲೆನಲ್ಲಿ ಊಟ ಹಾಕೋರು, ಮುತ್ತುಗದ ಎಲೆ ಬರುತ್ತಲ್ಲ ಅದರಲ್ಲಿ ಊಟ ಹಾಕೋರು. ಅದಾದಮೇಲೆ ತಟ್ಟೆ ಬಂತು, ಅದಾದಮೇಲೆ ಈಗ ಚೇರು ಟೇಬಲ್ ಮಾಡಿಬಿಟ್ಟಿದ್ದಾರೆ.
ತುಂಬ ಬದಲಾವಣೆಗಳಿದೆ, ಊಟದಲ್ಲೂ ಅಷ್ಟೇ, ರುಚಿಯಲ್ಲೂ, ಹೈಜೀನು, ಪ್ರತಿಯೊಂದು ವಿಷಯದಲ್ಲೂ ತುಂಬಾ ಬದಲಾವಣೆಗಳಿದೆ. ಇಲ್ಲಿ ಎಲ್ಲದಕ್ಕಿಂತ ನನಗೆ ತುಂಬ ಇಷ್ಟ ಆಗೋದು ಪಾಯಸ. ಇಲ್ಲಾಗಿರ್ಬೋದು ಅಥವಾ ಹೊರನಾಡಲ್ಲಾಗಿರಬಹುದು, ತುಂಬಾ ಚೆನ್ನಾಗಿರುತ್ತೆ ರುಚಿಯೆಲ್ಲ. ಅದು ಹೇಗೆ ಅಷ್ಟು ಜನಕ್ಕೆ ಬಲ್ಕಲ್ಲಿ ಮಾಡ್ತಾರೆ, ಅದೆಷ್ಟು ಕರೆಕ್ಟಾಗಿ ಬರುತ್ತೆ ಅಂತ ಅನಿಸುತ್ತೆ. ಕೆಲವು ಸಲ ಕೆಲವು ಗೊಜ್ಜುಗಳು ಅಥವಾ ಪಲ್ಯಗಳಾಗಿರ್ಬೋದು ಪರ್ಫೆಕ್ಟಾಗಿರುತ್ತೆ, ತುಂಬ ರುಚಿ ಅನಿಸುತ್ತೆ. ಎಲ್ಲದಕ್ಕಿಂತ ಪ್ರಸಾದ ಅಲ್ವಾ, ಪ್ರಸಾದಕ್ಕೆ ಅದರದ್ದೇ ಆದ ರುಚಿ ಬಂದ್ಬಿಡುತ್ತೆ. ಧರ್ಮಸ್ಥಳದಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಈಗ ನಾವು ಹೊರನಾಡು ಕಡೆ ಹೊರಟ್ವಿ. ಹೊರನಾಡು ಕಡೆ ಎಂಥ ಸಿನಿಕ್ ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಮಳೆ ಬರ್ತಾಯಿತ್ತು, ಒಂದು ಹೋಗ್ತಾ ಹೋಗ್ತಿದ್ದಂಗೆ ಹೋ ಬೆಟ್ಟ ಹತ್ತಿದ್ದಂಗೆ ಮಳೆ ಬರ್ತಾಯಿತ್ತು. ಅಲ್ಲಿ ಮಧ್ಯದಲ್ಲಿ ಒಂದು ವಾಟರ್ಫಾಲು, ಅಲ್ಲಿ ಎಷ್ಟು ಚೆನ್ನಾಗಿ ಮಂಗಣ್ಣ ಕುತ್ಕೊಂಡು ಪೋಸ್ ಕೊಡ್ತಾಯಿತ್ತು ಅಂತಂದರೆ ಎಷ್ಟೋ ತನಕ ನಾವು ನಿಂತಿದ್ವಿ, ಅಷ್ಟೊತ್ತು ಅದು ಅಲ್ಲೇ ಕುತ್ಕೊಂಡಿತ್ತು. ಪೂರ್ತಿ ಜರ್ನಿ ಒಳ್ಳೆ ತುಂಬ ಚೆನ್ನಾಗಿತ್ತು. ಹಸಿರಾಗಿ ಆ ಘಾಟ್ ಸೆಕ್ಷನಲ್ಲಿ ಹಸಿರಾಗಿ, ಮತ್ತು ಮಳೆ ಬೇರೆ ಲೈಟಾಗಿ ಬರ್ತಾಯಿತ್ತು. ಒಂಥರ ತಂಪಾದ ವಾತಾವರಣ, ತುಂಬ ಚೆನ್ನಾಗಿತ್ತು. ಫೈನಲಿ ನಾವು ಹೊರನಾಡು ರೀಚ್ ಆದ್ವಿ. ನೇತ್ರಾವತಿ ಅನ್ನೋ ಲಾಡ್ಜಲ್ಲಿ ಬುಕ್ ಮಾಡಿದ್ದು. ಇಲ್ಲೂ ಸಹ ಎ ಸಿ ರೂಮ್ಸ್ ಇರುತ್ತೆ, ಮತ್ತು ನಾನ್ ಎ ಸಿ ಇರೋ ಲಾಡ್ಜಸ್ಸು ಬೇರೆ ಇರುತ್ತೆ. ರೇಟ್ಸ್ ಎಲ್ಲನೂ ನಾಮಿನಲ್ ಇರುತ್ತೆ. ಸೊ ಇಲ್ಲಿ ಎಲ್ಲಿ ಉಳ್ಕೊಂಡಿದ್ವಿ ಅಂದರೆ ಉಳ್ಕೊಂಡಿರೋ ರೂಮ್ಸ್ ಎಲ್ಲ ಹೇಗಿದೆ ಮತ್ತು ಎಷ್ಟು ರೇಟು ಅನ್ನ ಮತ್ತು ಅನ್ನಪ್ರಾಶನ ಎಲ್ಲ ಹೇಗೆ ನಡೀತು ಅಂತ ನಾನು ನಾಳಿನ ವೀಡಿಯೋನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ, ಸರಿನಾ? ಹೊರನಾಡಿಗೆ ಬಂದ್ವಲ್ಲ, ಆನ್ the way Samanvita ಚೆನ್ನಾಗಿ ನಿದ್ದೆ ಮಾಡಿದ್ದಾಳೆ. ಅವಳಿಗಿನ್ನೂ ನಿದ್ದೆ ಮೂಡು ಹೋಗೇ ಇಲ್ಲ, ಕಣ್ಣೆಲ್ಲ ಹೀಗಾಗಿದೆ. ಸೊ ಇನ್ಮೇಲೆ ಸ್ವಲ್ಪ ರಿಫ್ರೆಶ್ ಮಾಡಿ ಮತ್ತು ದೇವರ ರಾತ್ರಿ ಒಂದ್ಸಲ ದೇವ್ರ ದರ್ಶನ ಮಾಡಿ ದೇವಸ್ಥಾನದಲ್ಲೇ ಊಟ ಮಾಡಿ ಮಲಗಿ ಬೆಳಗ್ಗೆ ಎದ್ದು ಅನ್ನಪ್ರಾಶನಕ್ಕೆ ಹೋಗಬೇಕು. ಸೊ ಹೇಗೆ ನಡೆಯುತ್ತೆ ಅನ್ನಪ್ರಾಶನ, ಏನೆಲ್ಲ ಮಾಡ್ತೀವಿ ಅಂತ ಮುಂದಿನ ವೀಡಿಯೋನಲ್ಲಿ ಹಂಚ್ಕೊಳ್ತೀನಿ. ಹಾಗಾಗಿ ತಪ್ಪದೆ ಆ ವಿಡಿಯೋ ಸಹ ನೋಡಿ, ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಸರಿ, ಮತ್ತು ಅನ್ನಪ್ರಾಶನದ ವೀಡಿಯೋನಲ್ಲಿ ಸಿಗ್ತೀನಿ, ಸರಿನಾ? Take care, bye.